ಬ್ಯೂಟಿಫುಲ್ ಗರ್ಲ್ ಇರುವಾಗ ಹಾಗೆಲ್ಲ ಉಪ್ಪಿತ ಉಪ್ಪಿತನ ಮಾಡಬಾರ್ದು ನಂದು ಒಳದು ಸಿಂಕ್ ಆಗೋ ಟೈಮಿಗೆ ಮಾಲ್ಯ ಆಗೋ ನಂದು ಎಲ್ಲ ಸೀಸನ್ ಮಗುದ ನಾ ಇಲ್ಲ ತಬಾ ನಾ ಭಾಳ ಬರ್ಗಟ್ಟನಿದ ಒಂದು ಸೀಸನ್ ನಿನ್ನ ಮೇಲೆ ಮುಗಿಸ್ಬೋತ್ ನಾ ಅನ್ಬೇಕು ನಮ್ಮ ದೇಶ್ದಾಗೆಲ್ಲ ಈ ಕಬ್ಬಿಗೆ ತೊಗರಿಗೆ ಗೋದಿಗೆ ಹೆಂಡೆ ಗೊಬ್ಬರ ಹೋಗಿತಿ ಇಲ್ಲ ಹೌದು ಅವ್ರ ದೇಶ್ದಾಗ ಕುಂಡಿ ಗೊಬ್ಬರ ಹೋಗಿತಿ ಸಿ ನೀನು ಕೇಳಿದ್ರಿ ಏನು ಹೇಳ್ಯಾರ ದೊಡ್ಡವರು ಏನು ಹೇಳ್ಯಾರ ಏನು ಹೇಳ್ಯಾರ ದೊಡ್ಡವರು ನಾ ಇದ್ದಿದ್ದಿಲ್ಲ ಅಣ್ಣ ಸರ್ ಮಾಡಿಸ್ ನನ್ನ ಅಲ್ಲಿ ಆಫೀಸ್ ಕರ್ಕೊಂಡು ಹೋಗಿದ್ರೆ ನಾ ತಿನ್ನಕ್ಕೆ ರೊಕ್ಕ ರೊಕ್ಕ ಯಾಕ ಸೈತಿ ರೊಕ್ಕಿತಣ ಬೆನ್ನ ಹತ್ತಿ ಆಣಿ ಮಾಡಿ ಹೇಳ್ತಣ ಗೆಳತಿ ನಿನ್ನ ಕಳಿ ಸುಮಾರೈತಿ ಒಬ್ಬನು ಕೂಡ ಇರು ಚಂಡಂಗ ಇಲ್ಲಂದ್ರೆ ನೀನು ಏನ್ ಹೈಟಾ ಏನು ಹೈಟಾ ಜಲ್ದಿ ಬಂದ್ರೆ ಊಟಕ್ಕೆ ಶಿಸ್ತು ಸಿಗತೈತಿ ಅಂತ ದೌಡ್ ಓಡಿಬಿಡ್ತೀನಿ ಆದ್ರೆ ನನ್ನ ನೀನೇ ನೀನೇನಕ್ಕಿ ಹೋಗೋ ಹೋಗಂತೀನಿ ನಡುವು ರಡಲಿ ಭರತನ ಬೆಣ್ಣಿ ಎರತನ ಕೈ ಅಕ್ಕಿ ಮನುಸರೆ ಪ್ರೀತಿ ಎಳೆ ಎಲ್ಲಿದೆ ಜಾತಿ ನಡವೂರಾಗ <Sessimitation> ಕಡದ

ಿ ಮಗನ ಬಟ್ಟು ಮಿಂಡ್ರಿ ಲೋಡ್ ಚಪ್ಪಲ್ ತಂದ ಸುರಿ ನನ್ ಮೇಲೆ ನೀ ಪಾ ಹೊರ ಕಮ್ಮ ಬಂದಿರ್ತಿ ಇಲ್ಲಿ ಅನ್ನ ಸರ್ ನಿನಗೆ ಹಂಗ ಹೋಗ್ಬೇಕು ಮತ್ತ ಈ ತರ ಒಂದು ಮ್ಯಾಟ್ರಿ ನಮಗ್ ಗೊತ್ತಿಲ್ವಲ್ಲ ಗೊತ್ತಾಗತ್ತೆ ಗೊತ್ತಾಗತ್ತೆ ಉಪ್ ಮೇನ ತಿಂದು ಬಂದರ್ಗೆ ಹೆಂಗೆ ಗೊತ್ತಾಗತ್ತಾ ಅಂದರು ಬ್ಯೂಟಿಫುಲ್ ಗರ್ಲ್ ಇರುವಾಗ ಹಂಗೆಲ್ಲ ಉಪ್ಪಿದಿಪ್ಪಿತನ ಮಾಡಬಾರ್ದು ನಂದು ನಂದೂ ಸಿಂಕ್ ಆಗೋ ಟೈಮ್ ಈಗ ಯಾಕೆ ಸಿನಾ ನಾನು ಸುಮಧುರವಾದ ಸಂಗೀತ ಹಾಡ್ಬೇಕಾದ್ರೆ ನೀನು ರಾಡೇ ಸಿಕ್ಕೊಂಡನಾ ಒದ್ದಾಡ್ದಂಗೆ ಒದ್ದಾಡೋದಕ್ಕೆ ಬಾ ಲವ್ ಮೇ ಹೇಟ್ ಮೀ ಇಲ್ಲ ಮೂಗಿ ಸ್ವಚ್ ಹಂಗೆ ನೆಕ್ ಲಾಚ್ ಲಾಚ್ ಕಿಸ್ಮಿ ಎಲ್ಲ ಬರ್ತಾವೆ ಕುಕ್ಕು ಪುಡಿ ಕರಾಟೆ ಇವೆಲ್ಲ ಅರ್ದು ಕುಡಿದು ಮಾಡ್ತಾವ ಯಾಕ ಸಿನ್ನ ನನ್ನ ಕೋಮಲು ಹೋದಕ್ಕೆ ಎಣ್ಣೆ ಮುತ್ತು ಕುಡ್ದ್ಬಿಟ್ಟು ಈ ನಮೂನೆ ಹೊಡಿಯಾಕತ್ತಿ ಏನು ತಪ್ಪಾತು ಒಂದು ದಿವಸ ನನ್ನ ಆಗಿತ್ತು ಜಲ್ಸಿರ್ತೈತೆ ನಾನು ಬೆನ್ನ ಹತ್ತಿರ್ತೀಲ್ ನೀನು ಮತ್ತು ನಿನ್ನ ಬೆನ್ನ ಹತ್ತಿರಲಾರ್ರಿ ನೀನು ಎಂಬತ್ತು ವರ್ಷದ ಮುಳ್ಕಿದ ಬೆನ್ನು ಹತ್ತಕ್ಕಾಗತ್ತೆ ಅದ್ರ ಬಾಯನ ಹಲ್ಲು ಮುಗಿದಿರಬೇಕು ಅದು ಮಾಲ್ಯ ಆಗೋ ನನ್ನದು ಅಡ್ಲಾ ಸಿಜನ್ ಮಗೋದ ನಾ ಮಾ ಇಲ್ಲ ಇಲ್ಲುತ್ತಬಾ ನಾ ಭಾಳ್ ಬರಗಟ್ಟನಿದ್ ಸೀಸನ್ ನೀನ್ ಮೇಲೆ ಮುಗಿಸ್ಕೋತ ನಾ ಅನ್ಬಕು ನೋಡಿದ ಮಂದಿ ಏನಂದರು ಕಾಲ್ ಬರ್ಲ ಹೊಡೆಯಕ್ಕಿಲ್ಲ ಈಗ ನಿಂದು ವಯಸ್ಸೈತಿ ನಂದು ವಯಸ್ಸು ಐತಿ ಬೆಲ್ಲ ಹತ್ತಿದ ನಾಲ್ಕು ಮಂದಿ ಇರ್ಲಿ ಬಿಡಪ್ಪ ಇಬ್ಬರದು ವಯಸ್ಸೈತಿ ಈಗ ಗುದ್ದಾಡಿದ್ರೆ ಗುದ್ದಾಡ್ಲಿ ಅಂತ ಕೈ ಬಿಡ್ತಾರ ಅದಕ್ಕೆ ಯಾವ್ದು ಉದ್ಯೋಗ ಮಾಡ್ನಂತ ಹುಡುಗರ ನೀನು ಬೆನ್ನ ಹತ್ತಾರ ಏನ್ ಮಾಡ್ಲವ ನನ್ನ ಹನಿ ಅನ್ನೋದ ಬರ್ತಿಲ್ಲ ಎಲ್ಲಾರು ಹಣ್ಣೆ ಬರ ಬ್ರಹ್ಮ ಬರದ್ರ ನಮ್ಮ ನನ್ ಕಸಬರಿಗೆ ಕಡ್ಡಿಲೆ ಬರದ್ರ ಯಾವ ಉದ್ಯೋಗ ಮಾಡಕ್ ಹೋಗ್ ಬರ್ರಿ ಕಾರ್ ಮೇಲೆ ಹೊಡಿತಾರ ಕಳಿಸ್ ಬಿಡ್ತಾರ ನಂದು ಇವ್ ಮೀನ್ ನನಗೆ ಒಂದೇತಿ ಇದ್ದಾಗ ಗೋರ್ಮೆಂಟ್ ನೌಕರಿ ಬಂದಿತ್ತು ನೀನು ಒಂದೇತಿ ಗೋರ್ಮೆಂಟ್ ನೌಕರಿ ಬಂದಿತ್ತ ಅದೇ ಬಂದಿತ್ತು ಎಲ್ ಕೆ ಜಿ ಯು ಕೆ ಜಿ ಹುಡುಗರು ಟ್ಯೂಷನ್ ಹೇಳು ನೌಕರಿ ಬಂದಿತ್ತು ಏನಂತ ಹೇಳ್ಕೊಡ್ತಿದ್ದೆ ಹೇಳ್ತಿದ್ದೆ ಎ ಪರ್ ಎಗ್ ರೈಸ್ ಬಿ ಪರ್ ಬೈ ಡಕ್ ಸಿ ಪರ್ ಚಿಕನ್ ಸಿಕ್ಸ್ಟಿ ಫೈ ಆಪಲ್ ಅಂದ್ರ ಹಂದಿ ಟೈಗರ್ ಅಂದ್ರ ಮೊಲ ಯಾಪಲ್ ಅಂದ್ರೆ ಹಂದಿ ಟೈಗರ್ ಅಂದ್ರ अट्ट बिगी हिडके गाडी बेक सडल बिट मला मला अट्टीर सडल बिडबेड मला गाळी उसिराट हे स्वल्प सडल दड मला मला आट, मला ओळीत ಕಲಿಸ್ತಿದ್ದೆ ಆದ್ರೆ ಹಿಡತಾ ಹಿಡದ್ ಅಪ್ಪ ಹಿಡ್ತಾ ಹಿಡಿದ್ ಕಾಲ್ ಜಕ್ ಬಿಟ್ಟ ನಮ್ ದೋಸ್ತ ಹೇಳಿದೆ ದೋಸ್ತ ಎಲ್ಲಿ ಹೆ ಕೇಳಕ್ ಹೋದ್ರೆ ಬರೀ ನೌಕರಿ ಅಂತ ಯಾವ್ದಾರು ನೌಕರಿ ಕೊಡ್ಸಂದೆ ಕರ್ಕೊಂಡೋಗಿ ಚೀನಾ ಕರ್ಕೊಂಡ ನೌಕರಿನು ಪೇಮೆಂಟ್ ಎಷ್ಟು ಎಷ್ಟ ಆರ್ ಲಕ್ಷ ರೂಪಾಯಿ ನೀ ಸಮಾಜ ನೀರ್ ತರ್ತನ ಆರ್ ಲಕ್ಷ ರೂಪಾಯಿ ಏನ್ ದೊಡ್ಡ ಇನ್ನೊಂದ್ ತಿಂಗ್ಳ ಅಂದ್ರ ಒನ್ ಟು ಡಬಲ್ ಹನ್ನೆರಡು ಲಕ್ಷ ರೂಪಾಯಿ ಕೊಡ್ತನ ಅಂದಿದ್ರು ಅವರು ಆದ್ರೆ ನೌಕರಿ ಅಂತದ್ದು ನಮ್ಮ ಾಗೆಲ್ಲ ಈ ಕಬ್ಬಿಗೆ ತೊಗರಿಗೆ ಗೋಧಿಗೆ ಹೆಂಡಿ ಗೊಬ್ಬರ ಹೌದು ಅವ್ರ ದೇಶದಾಗ ಕುಂಡಿ ಗೊಬ್ಬರ ಹೋಗಿತಿ ನೀನ ಚಹಿ ಒಗ್ದ್ ಹೆಂಗ ಆಗಿರ್ಬಾರ್ದು ನಿನ್ಗ ಚಾ ಆದ್ರೆ ನನ್ನ ಕಾಪಿನ ಆಗಿರ್ಬೇಕಲ್ಲ ಆದ್ರೆ ಅವ್ರು ಕೊಟ್ಟದ್ ಆರು ಲಕ್ಷ ರೂಪಾಯಿ ಸಾಬಾನಕಾಯಿ ಅದು ವಾಸನೆ ಹೋಗಕ ಬೇಡತ್ ಬಿಟ್ಟು ಬಂದ್ಬಿಟ್ಟ ಏನ್ ಮಾಡುದು ಹುಡ್ಸಿದ್ಯ್ ರೂಲ್ ಆಗ್ತಾನ ಎಲ್ಲಿರೋ ಒಂದು ಅನ್ನ ಕೊಟ್ಟೆ ಬೇಡ್ ಬೇಸ್ ತಿಂದು ಉಂಟು ಆರಾಮ್ ಗುಂಡ್ ಗುಂಡ್ ಕೈ ಇದ್ ಬಿಡುದು ಅಷ್ಟ ಏನೈತಿ ನೀನು ಕೇಳ್ಬಿಟ್ಟಾಗಿದ್ರು ನೀನು ಕೇಳ್ಬಿಟ್ಟ ಎಲ್ಲ ನಮ್ಮ ಅಂತ ಮರ್ತ ಏನೈತಿ ಅದಐತ್ ನಿನಗೆ ಏನು ಬೇಕು ಅದನ್ನ ಹೇಳಲ್ಲ ಆಸ್ತಿ ಎಂತಸ್ತಿ ನೌಕರಿ ರೊಕ್ಕ ಎದಕ್ಕೆ ಬಂದಿಲ್ಲ ಕುತ್ತು ತಿನ್ನಾಕ ನಿಮ್ಮವ್ವನ ದನದಂಥ ದನ ಹರ್ಗಡಿ ಮೋಯ್ತದೆ ನಿನಗೆ ಏನು ನಳಕಲ್ಲ ಎಲ್ಲರೂ ಆರಾಮ್ ಕಮ್ಮಿಗೆ ತೂ ಕೂತು ಉಣಾರ ಅದಾರ ರೀ ಅವ್ರು ಅವ್ರು ಅವರು ದುಡ್ತಿರೋ ರೀ ಕೇಳ್ಬೇಡ ಲೇ ದಂಡದ ಕತೆ ಹರ್ಗಡಿಮೆ ರೀ ನಿಮ್ಮವ್ರು ಉದ್ದಾರಿದ್ರು ಏನು ಹೇಳಾರ ದೊಡ್ಡವ್ರು ಏನು ಹೇಳ್ಯಾರ ಏನು ಹೇಳ್ಯಾರ ದೊಡ್ಡವರು ಹೇಳಾರ ನಾ ಇದಿಲ್ಲ ಅನ್ನ ಸರ್ ಮಾಡಿಸಿ ನನ್ನ ಅಲ್ಲಿ ಆಫೀಸ್ ಕರ್ಕೊಂಡು ಹೋಗಿದ್ರೆ ಅವ್ರಿ ಏನು ಹೇಳೋ ಇವ್ರು ಏನು ಕೇಳ್ಯಾರೋ ನನಗೂ ಗೊತ್ತಿಲ್ಲ ಅದ್ರ ಕೊರತೆ ಹೊಲ್ ಬಿಡು ಈಗೇನು ನಿಮ್ಮ ಅಪ್ಪ ನಿನಗೆ ನೌಕರಿದವನು ಮದ್ವೆ ಆಗ ಬರ್ರಿ ನೌಕ್ರಿದವ್ ಆಗಕ್ಕೆ ನಿಮ್ಮ ರೈತನ ಮಕ್ಳು ಏನು ಪಾಪ ಮಣ್ಣು ನಿಮ್ಮನ್ನೇನು ಏನ್ ಕುತಿಗೆಚ್ಚಿ ಸಾಯಿ ಹೊಡೀತಿವ್ ಲೈ ನೌಕ್ರದ ನೌಕ್ರದ ಅನ್ನೋಕ್ಕಿಂತ ಒಂದ್ಸಲ ವಿಚಾರ ಮಾಡಿ ನೋಡ್ರಿ ಲಾಕ್ಡೌನ್ ಎಲ್ಲ ನೌಕರಿದಾರ್ ಹೊಯ್ಕೋತ ಮನೆಯ ನಿಮ್ಮಂತ ಅನ್ನ ಹಾಕಿದಾರ ಒಬ್ ಅವ್ರು ನಿಮ್ಮ ಗಂಡುಗಳು ಕೋಟಿ ಗಂಟ್ಲೆ ಪಗಾರ ತಂದ್ರು ರೊಕ್ಕ ಬರಂಗಿಲ್ಲ ರೈತನ ಮಕ್ಕಳು ಬೆಳದ ಅನ್ನನ ತಿನ್ಬೇಕು ನಿಮ್ಮ ಅವ್ರ ನಮ್ಮಂತ ಮುತ್ತು ರತ್ನಗಳು ಬಿಟ್ಟು ನಿಮ್ಮವ್ರ ನೌಕರದ ಮದಿವು ಆದ್ರೆ ರೈತನ ಮಕ್ಕಳು ಬೆಳದ ಅನ್ನ ನೀವು ನಿಮ್ಮ ಅವ್ನ ರೊಕ್ಕ ರೊಕ್ಕ ಸಾಯ್ತಲ್ಲ ಏನ್ ರೊಕ್ಕದಾಗ ನಾ ಅನ್ನ ತಿನ್ನಂಗಲ್ಲ ತುಪ್ಪ ತಿನ್ನಂಗ ಅನ್ನಕ್ ಬಂದಿದ್ದೆ ರೊಕ್ಕ ರೊಕ್ಕ ಯಾಕ ಸಾಯ್ತಿ ರೊಕ್ಕ ತಣ ಬೆನ್ನ ಹತ್ತಿ ಹಾನಿ ಮಾಡಿ ಹೇಳ್ತಣ ಗೆಳ್ತೀನಿ ಕಳಿ ಸುಮಾರೈತಿ ಒಬ್ಬನು ಕೂಡ ಇರು ಚೆನ್ನಂಗ ಇಲ್ಲಂದ್ರೆ ನೀನ್ ಒಬ್ಬನು ಕೂಡ ಇರು ಚೆನ್ನಂಗ I'm gonna my ಕವಿತನ ಅರ್ಥ ಮಾಡ್ಕೋ ನಡಿ ನನಗೋಸ್ಕರ ಏನು ಮಾಡ್ಲಿ ಏನ್ ಮಾಡ್ಲಿ ಏನಾರ ಮಾಡ್ತಿ ಅದ್ನ ಹೇಳಿ ಮಾಡ್ತೇವೆ ಏನ್ ಮಾಡ್ತಿ ಏನ್ ಮಾಡ್ಲಿ ಹೇಳು ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಾರ ಗೋಲ್ ಗುಮ್ಮತ್ ಕಟ್ಟಿರ ನೀವು ಹೂ ಅಂದ ನೋಡು ಅಮ್ಮೇಶ್ವರ ಯಾವ ಬುಕ್ ಆಗಬೇಡ ನೀ ಹೇಳದ್ ಕೇಳ್ತೀನಿ ಈ ಊರ್ ಬಸ್ ಸ್ಟ್ಯಾಂಡ್ ನಾಗ ಹೊತ್ ತೊಂಡೋದ್ರೋಗ ನಾಕ್ ಪೈಕಾನಿ ಕಟ್ಟಿಸ್ತೀನಿ ಪೈಕಾನಿ ಯಾಕೋ ನಾಲ್ಕು ಮಂದಿಗೆ ಉಪಯೋಗ ಆಗ್ಬೇಕು ತಾಜ್ಮಹಲ್ ಗೋಲ್ಡ್ ಯಾರಿಗೂ ಕಟ್ಟಾರ ಯಾರಿಗೂ ಇಲ್ಲ ಯಾರಿಗಿಲ್ಲ ಕಟ್ಬಿಟ್ರೆ ನಾಲ್ಕು ಮಂದಿ ಹ್ಮ್ ಶಿಸ್ತ ಅನ್ನ ಸರ ತಿಂದಾರ ಕೂತಾರ ಕಾಂಬಿನೇಷನ್ ಕುಳ್ಳಾಗಡ್ಬೇಕಾಗಿತ್ತು ಹಂಗ ಮಾಡ್ತಿ ನಡಿ ಇಲ್ಲೆಲ್ಲ ಜಾತ್ರೆ ಅತಿ ಅಂತ ತಿನ್ನ ಕೊಡ್ಸ ನಡಿ ತಿಂತಿ ಅಮ್ಮ ಇಲ್ಲಿ ಏನು ಬೇಡಮ್ಮ ಜಾತ್ರೆ ಅದ ಎಣ್ಣೆ ಹಾಕಿ ಕರೆದಿರ್ತಾರ ನಿನಗ ಗಂಟ್ಲಕ್ಕೆ ಇನ್ಪಿಕ್ಸ್ ಏನಾಗುತ್ತ ಬೇಡ ಇಲ್ಲಿಂದ ವಾದಿ ಅಂದ್ರೆ ಮುಂದೆ ಕೆರೂರ್ ಕ್ರಾಸ್ ಬರ್ತತ್ತಲ್ಲ ಅಲ್ಲಿ ಬಸ್ ಸ್ಟ್ಯಾಂಡ್ ನಾಗ ಸೈಡ್ ವಡ ಸೆಂಟರ್ ಐತಮ್ಮ ಏ ವಡನ ಅನ್ಬಾರ್ದು ಅವನ್ ಕೈ ಏನ್ ತೂ ತೊಡ ತಿನ್ಬೇಕ ತಿರು ಚಲೋ ಮಾಡ್ತಾನವ ಬಟ್ಟ ಅದನ್ ಬಟ್ಟ ಒಂದು ಬಟ್ಟ ಇಲ್ಲ ರಾತ್ರಿ ಮಕ್ಕೊಂದ್ ಯಾವ ಟ್ರಕ್ ಹಾಸ್ಕೊಂಡ್ ಹೋಗ್ಯಾನ ತೊಟ್ಟು ಬಟ್ಟು ಕಟ್ಕರ್ಸ್ ಹೋಗ್ಯಾವ ಮತ್ತೆ ವಡ ಹೆಂಗ್ ಮಾಡ್ತಾನ ಎರಡ್ ಇಟ್ಟಂಗ ಇಟ್ಟಿರ್ತಾನ ಮ್ಯಾಗ್ ನಿತ್ತಿಂಗ್ ಆಡ ಮಾಡಿರ್ತಾನೋ ಅವಂಗೊಂದ್ ಯೂಟ್ಯೂಬರ್ ಮತ್ ಅವ್ರ ಕೇಳಿದ್ರು ಕೊಡಂಗಿಲ್ಲ ಅಲ್ಲ ನಾನು ತೋಗಿದ್ದೆ ತೊಗಿದ್ದೆ ಅಲ್ಲ ವಡಾ ಏನೋ ಮಾಡಿದ ತೂತ ಹೆಂಗ ಹಾಕ್ತಾನವ ಹಿಂಗ್ ತುಂಗುಳು ಬಾಯ್ ಸಲ ಯೋರೈಡ್ ತೂತ ಹಾಕಿರ್ತಾನಮ್ಮ ನಾನು ತಿನ್ಬೇಕತ್ ತೊಗಿದ್ದೆ ಉಂಗ್ರ ಉಂಗ್ರ ಕೂದ್ ಬತ್ತಿ ಬಂದ್ಲಾ ಕೊತ್ತಂಬ್ರಿ ಹಾಕೋ ಅದು ಬಾಳ್ ಕರದಲ್ಲ ಎಣ್ಣ ಕರ್ರಮ್ ಕುರು ಕರ ಅದು ಕೂದ್ಲೇ ಯಾವ್ದು ಕೊತ್ತಂಬ್ರಿ ಯಾವ್ದು ಒಂದು ಗೊತ್ತಾಗಿಲ್ಲ ಸುಮ್ ತಿನ್ ಮನಿ ಬಂದ್ಬಿಟ್ರೆ ತಿನ್ನಮ್ಮ ಅದಕ್ಕ ಜಡ್ಡ ಚಪಾತ್ರೆ ಕಡಿಮಾ ಮಾಟ್ ನೋಡಿರ್ಬೇಕ ಬರಿತದು ಅದು ನೋಡಿ ಇಲ್ಲ ಸೇಮ್ ಚಪಾತಿ ಮೇಲೆ ನಾಯಿ ಅಂತಿ ಎಂಟು ಹೋಳ್ ಮಾಡುದು ಮ್ಯಾಗ ಎಸಳು ಎಸಳು ಇರ್ತದ ನೆಕ್ ಹೋಗಿದ ಬಿಡುದು ಚರ್ರ ಚರ್ರ ಚರ ಬೇಡ ಪಾನಿ ಪುನಿ ತಿಂತೀನಿ ಪಾನಿಪುರಿ ಪುರಿ ತಿನ್ಬೇಡ ಗಂಟ್ಲಿಗೆ ಇನ್ಫೆಕ್ಷನ್ ಆಗತ್ತ ಪಾನಿ ಗಟ ಗಟ ಕುಡಿ ಯಾಕಂದ್ರ ಅದ್ರ ರೋಗ ವಿಟಮಿನ್ ಇ ಶೇಕ್ ಇರ್ತಾರ ವಿಟಮಿನಿ ಶೇಕ್ ಇರ್ತಾರ ನಿಮ್ಮ ಪುಳಿಯೋಗರೆ ತಿನ್ನು ಹೊಡೆ ತುಂಬ ತಿನ್ನು ಯಾಕಂದ್ರೆ ಅದು ಎಂ ಟಿ ಆರ್ ಪುಳಿಯೋಗರೆ ತೇಟ್ ಅಮ್ಮ ಮಾಡಿತ್ತಳ ನೀ ಅಮ್ಮ ಜಾತ್ರೆ ದಿನ್ದಾಗ ತಿನಕ್ ತಿನಿಕ್ ಮಾಡಿರ್ತಾಳ ತಿನ್ ತಿನ್ನಿ ಮಾವ್ನ ಮನೆಯ ರೊಟ್ಟಿ ಪಲ್ಯ ಇಟ್ಟಿರ್ತದ ಮಾಡೋದು ತಿನ್ನ ಬಿಡ್ತಾರ ಬರೀ ಪಾನಿಪುರಿ ತಿಂದೆ ತಿಂಡೆ ಗೋಂಪಿ ಮುಂಚೂರು ತಿಂದೆ ನಿಮ್ ಅವ್ರಿಂತ ತಿಂದ ನಾರ್ಮಲ್ ಆಗು ಶಿಜ್ರಿನಾಗಾಕತ್ತವ ನೀಪ್ಪೆ ಮಾಡ್ಯಾನ ಸರ್ಕಾರದವ್ರ್ ನಮಗ ಮಾಡ್ಯಾರ ನಿಗೇನು ತಿಕ್ಕಿ ತೊಳ್ದ್ರಿಲ್ವ ಹುಂಚಿ ಅನ್ನ ಹಚ್ಚಿ ಮೊದ್ಲ ಬಾಂಡೆ ಡಿಪಾರ್ಟ್ಮೆಂಟ್ ಕಂಪ್ನಿ ಅದು ಸರ್ಕಾರ ಕೊಟ್ರಿ ಕೇಳ್ಯಾರ ಅಲ್ಲ ನಾವೇನು ಪಾಪ ಮಾಡಿ ಒಪ್ಪ ಈ ಈ ಕಾಲಕ್ಕೆ ಗಂಕ್ರು ಓಟ್ ಹಾಕಿ ಮನೆಗೆ ಬಂದ ಒಂದು ಹತ್ತು ಹತ್ತು ರೂಪಾಯಿ ಕಾಣಲಿಲ್ಲ ಈ ವರ್ಷ ಕಾಲಕ್ಕೆ ಇವ್ರು ಯಾರು ಮುಂದೆ ಪ್ರಚಾರ ಮಾಡಲಿಲ್ಲ ಅಗದಿ ಅನುಕೂಲ ತಗೊಂಡ್ರು ಆಧಾರ್ ಕಾರ್ಡ್ ತೋರಿಸೋದತ್ತ ಸೀಟ್ ತುಂಬಟ್ಟಿ ನಾವು ನಮ್ಮ ಕರ್ಮಕ್ಕೆ ಬಚ್ಚಾರ್ ತಿವ್ರು ಸೀಟ್ ಸಿಗೋಲ್ಲ ಬಾಗಲ್ದಾಗ ದೇಕ್ ನಾ ಜೋರಿ ಸಾಲಾರ ಮೈಮೇಲೆ ಬಿದ್ದು ಅಂದ್ರೆ ಹೆಣ ಎತ್ತಿ ಕೈ ಬಿಟ್ಟ್ರೂ ಮ್ಯಾಮ್ ಡ್ರೈವರ್ನ ಕಂಡಕ್ಟರ್ ಕಂಟೆ ಹೋದ್ ಬಸ್ ತುಂಬ ಮುಡ್ಕದಾರ ಹಾಕಿ ಇನ್ ನಾಮನ್ ಬಿಡತ್ತಾರ ಅದು ಹಾಳಾಗ ಹೋಗಿಲ್ರಿ ಎರಡು ಸಾವಿರ ಜಮಾ ಜಮಾಕ ಮಾಡಿದ್ದೆ ಅವು ಆಗಲಿಲ್ಲ ರೇಷನ್ ಹಾಕರ ನನಗೆ ಜಮಾ ಆಗ್ಯಾವತ್ತ ಇಪ್ಪತ್ತೈದು ದಿನ ಬ್ಯಾಂಕಿಗೆ ಅಡ್ಡಾಡಿನ ಚಪ್ಪಲ್ ಚಪ್ಪನ್ ಅದು ಹತ್ತು ರೂಪಾಯಿ ಜಮ ಆಗಿಲ್ಲ ನಿಮ್ಗೆ ಯಾರಿಗೆ ಆಗ್ಯಾವ ಅದು ಹಾಳಾಗ ಹೋಗಿಲ್ಲ ಬಸ್ರು ಆದ್ರೂ ಇವ್ರಿಗೆ ಆರು ಸಾವಿರ ರೂಪಾಯಿ ಕೊಡ್ತಾರ ಬಸ್ರು ಮಾಡಿದಾರ ಯಾರು ಹತ್ತು ರೂಪಾಯಿ ಕೊಟ್ಟರ ಸರ್ ಒಂಬತ್ತು ತಿಂಗಳ ಕಷ್ಟಪಟ್ಟಿರ್ತೀವಿ ಆ ಒಂಬತ್ತು ತಿಂಗಳ ಸಂಬಂಧ ನಾವು ಎಟ್ ರಾತ್ರಿ ಆಗಲಿ ಕಷ್ಟಪಟ್ಟು ಆರ್ ಸಾವಿರ ಹಾಳಾಗೋರು ಮತ್ತ ಇವ್ರ ಬಾಲ್ ಒಡ್ಯಾಗ ಕುದಿಸಿ ತತ್ತ ಮತ್ತೆ ಉನ್ನಿ ಪುಡಿ ಉನ್ನಿ ಪುಡಿ ಅಲ್ಲ ಹಾಲಿನ ಪುಡಿ ಅದ ಒಂದು ಪುಡಿ ಅದು ಹೊತ್ತ ಇವನು ನಾವಿಲ್ಲಿ ಟೈಮ್ನ ಮದ್ದಾಗ ಕುದಿಸ್ಕೊಂಡು ಸರ ಮರಿ ಮಾಡ್ಕೊಂಡು ಗುಳು ಗುಳು ನುಂಗ್ತಾರ ಹೊಟ್ಟರು ಹೆಂಗಿಲ್ಲರ ನಮ್ಮ ಎಲ್ಲ ಇವ್ರಿಗೆ ಅನುಕೂಲ ಮಾಡಕಾರ್ ಮತ್ತೆ ಕೇಳಿದ್ರೆ ಅಯ್ಯ್ ನಾವು ಬ್ಯಾನಿರ್ತೀವಿ ಬ್ಯಾನಿ ಮತ್ತೆ ತುಪ್ಪ ಕೊಟ್ಟರು ಆದ್ರಿ ಅದಕ್ಕೆ ನಾವು ಗಂಡ್ಮಕ್ಳು ಒಗ್ಗಟ್ಟಾಗಿದ್ದಿಲ್ಲ ಈಗ ನಾವೆಲ್ಲ ಗಣ್ಮಕ್ಳು ಒಗ್ಗಟ್ಟಾಕಿ ಹಾಕಿರಲಪ್ಪ ೇಳಿ ಈಗಲ್ಲ ನಾಟಕ ಮುಹುದ್ದ ಹೇಳಿ ನಾ ಹೇಳಿದ್ದು ವಿಧಾನಸೌಧ ಮುಂದೆ ಸಾಬೂದನ್ನಿ ಸತ್ಯಾಗ್ರಹ ಮಾಡೋಣ ಉಪ್ಪಿಂದ ಗಾಂಧೀಜಿ ಅವ್ರ ಮಾಡಿ ಕೈ ಬಿಟ್ರ ನಾವು ಲೇಟೆಸ್ಟ್ ಆಗಿ ಹೆಂಗಿದ್ರು ನಮ್ಮ ಪಿ ಎಸ್ ಐ ಸಾಹೇಬ್ರ ಜೀಪ್ ತಂದ್ರ ಅವ್ರ ಮುಂದಾಳು ನಾವು ಸಾಬೂದನ್ನಿ ಸತ್ಯಾಗ್ರಹ ಸಾಬೂದನ್ನಿ ಸತ್ಯಾಗ್ರಹ ಮಾಡಿ ಹೋರಾಟ ಮಾಡ್ತೀವಿ ಅವ್ರ ಏನ್ ಬೇಕಾದ್ ಕೊಡ್ರಿ ನಮಗೂ ಗಂಡ ಮಕ್ಳು ಇನ್ ತಿಂಗಳ ತಿಂಗ್ಳ ಮಾರಿ ಪಿಂಚಣಿ ಹದಿನೈದು ನೂರು ರೂಪಾಯಿ ಜಮಾ ಆಗ್ಬೇಕು ಇದೇನಿದು ಇದೇನಿದಿಂಚನಿ ಮತ್ ಎರಡು ಸಾವಿರ ಗ್ರಹಲಕ್ಷ್ಮಿ ಮತ್ ನಮಗ್ ಜೋಕುಮಾರ್ ಜೋಕಮಾರ್ ಬಿಡಂಗಿಲ್ಲ ಅವ್ರು ನಮ್ದು ಕಸಗೊಂದಿರ್ತಾರ ನಿಮ್ಗೆ ಕೊಟ್ಟರ ಅದ್ರಾಗ ಏನ ನಾಲ್ವತ್ತೈದಿದ್ದು ಚಾಯ್ಸ್ ಇಲ್ಲಿ ಎಂಬತ್ತು ರೂಪಾಯಿ ನೈಟಿ ಮರತ್ರಿ ಇಲ್ಲಿ ಹುಡುಕಿ ಹೇಳಿದ್ಯಾ ಅವ್ರು ರೋಯ್ ಬಂದಾರ ರೂಪಾಯಿ ಕಡಿಮೆ ಕಡಿಮೆದ ತಾಳಿ ಬಂದಾರ ಏನ್ ಮಾಡಾಕ್ ಬರ ಹಿಂಗಿಲ್ಲ ಈಗೇನು ಲವ್ ಮಾಡ್ತಿಲ್ಲ ನನ್ನ ಇಪ್ಪತ್ತು ರೂಪಾಯಿ ಕೊಡ್ತೀನಿ ಲವ್ ಮಾಡ್ಬಾ ಒಂದ್ ರೂಪಾಯಿ ಕೊಟ್ಟು ಉಪ್ಪಿಟ್ಟು ತಿನ್ನಿಸ್ಬಿಡ್ತೀನಿ ಎರಡು ರೂಪಾಯಿ ಕೊಟ್ಟು ಶಿರೂ ತಿನಿಸ್ ನಾನು ಯಾಕೋ ಅಮ್ಮ ಇಂತ ಸೆರಂಗಲಕ್ಕೆ ಮತ್ತೆ ಹೆಂಗ್ ಲವ್ ಮಾಡ್ಲಿ ಮುತ್ತೆ ಬಂದಾಗ ದೇವ್ರಿಗೆ ನೆಡಿ ಮಾಡಿ ತುತ್ ಮಾಡಿ ಉಣ್ಣಿಸ್ತಾರ ಮಕ್ಳು ಅಕ್ಕವು ನೀ ಅದ್ರ ಬಗ್ಗೆ ವಿಚಾರ ಮಾಡಬೇಡ ದೇವ್ರಿಗೆ ಹೆಂಗ್ ಎಡಿ ಮಾಡಿ ಸ್ವಾಹ ಹತ್ತಿ ಹಂಗ ನೀನು ಅಡಿಗೆ ಮನೆ ಮಕ್ಕೋದು ನನ್ನ ನೆನಪದ ಸ್ವಾಹ ಅಂದ್ಬಿಟ್ಟು ಮಕ್ಳು ಮರಿಯ ಆರಾಮ್ ತಗೊಂಡ್ ಬೇಕಾದ ಜಾಬ್ ಮಾಡುವ ಯಾವ ಮಾಡ್ ಇಂಥದ್ದು ಉದ್ಯೋಗ ಚಲ ಮಾಡ್ಬಿಡ್ ಯಾಕಂದ್ರೆ ಈ ಪ್ರಪಂಚದ ದೇವ್ರ ನಂಬ್ತಾರಲ್ಲ ಗೊತ್ತಿಲ್ಲ ಆದ್ರೆ ದೇವರೇ ಹೇಳಾರ ನಂ ಮೊದ್ಲ ನಂಬಿ ನಂಬ್ತಾರ ಒಂದ್ ಕೆಲ್ಸ ಮಾಡ್ಬಿಡ್ ಏನು ಒಂದ್ ಇದನ್ ಕೊಡಿಸ್ ಯಾವ್ದು ತಿಕ್ಕುದ ಕೈಯ ಗುಳಿರ ಇದಿರ್ಬೇಕು ಅದರ ಹರಿದಿರ್ಬೇಕು ಒಂದು ದೊಡ್ಡ ಬಾರ್ಕೋಲ್ ಮಾಡಿಸ್ಬಿಡ್ತು ಮಂದಿ ಬಾಳ ಇರ್ತಾರ ಅಲ್ಲಿ ಹೋಗಿ ಹೋಯ್ ಹೇ ಇವತ್ತು ಲಾಕ್ಡೌನ್ ಹೇಗೆ ಇದನ್ನ ಮಾಡ್ಯಾಳ ಸೇಮ್ ಮತ್ತೆ ಏನು ಪರ್ಕಿಲ್ಲ ಇಟ್ಟು ಮಾಡಿಬಿಟ್ಟು ಅಂದ್ರೆ ಯಾರು ಚಿಲ್ಲರ್ ಕೊಡ್ತಾರೆ ಚಿಲ್ಲರ್ ಕೊಡ್ತಾರೆ ನೋಟ್ ಕೊಡೋರು ನೋಟ್ ಕೊಡ್ತಾರೆ ಯಾರು ಜೋಳ ಕಡ ಕೊಡೋರು ಜೋಳ ಕಳ ಕೊಟ್ಬಿಡ್ತಾರೆ ಚಿಲ್ಲರ್ ಚಿಲ್ಲರ್ ನಿನಗ ನೋಟ್ ನೋಟ್ ನನಗೆ ಜೋಳ ಕಳ ಸಂಗೀತಗಾರಿಗೆ ಯೂಟ್ಯೂಬರ್ಸ್ ಕೊಟ್ಬಿಡ್ನವ ಅಲ್ಲಿ ಅವ್ರಿಗೆ ಕತ್ತೆಗೆ ತತ್ತ ಇಲ್ಲಿ ಬಂದ್ರವರು ಏನು ಎಸ್ ಮದುವೆ ಆಗ್ಬೇಕು ಚಿನ್ನ ನಾನೇನು ಮದುವೆ ಆಗ್ಲಾ ಹೋಗೋಣ ಅಪ್ಪನ ಕೇಳಿ ನಾನು ಮದುವೆ ಆಗಿನಿ ನಿಮ್ಮ ಅಪ್ಪನ ಕೇಳಿ ಮದುವೆ ಆಗತ್ತಿನಿ ನಿಮ್ಮ ಏಯ್ ನಮ್ಮ ಅಪ್ಪ ಇದ್ದಾಗ ನಾ ಬಂದ್ ನಡ್ಬಾರಕ್ ನಿಮ್ಮ ಗಿರ್ನಿ ಬಯಸಕ್ ಹೋಗಿದ್ದ ಇಬ್ಬರದು ಕಮೆಂಟ್ ಸ್ಟಡಿ ಆದಾಗ ನೀ ಬಂದಿರ್ತೀವಿ ಅಂತದೆಲ್ಲ ಕೇಳಬಾರ್ದು ನಿಮ್ಮ ಅಪ್ಪಂದು ನಿಮ್ಮ ಒಂದು ಮಾತು ಕೇಳಕೋದು ಆದ್ರೆ ನಿಮ್ಮ ಹಾಕಿನಿ ಅಂತ ಅಂತದೆಲ್ಲ ವಿಚಾರ ಮಾಡ್ಬಾರ್ದು ನಿಂದು ವಯಸ್ಸೈತಿ ನಂದು ವಯಸ್ಸು ಐತಿ ಸೊ ಮೂವಂದು ನೋಡು ನೀನು

மௌன ஆதார் கார்டு தோர்சி பசு நினைக்கிற நிற்படா பார்த்தீட்டு நிறுவன जीवन जी यग करती नमर सुनिय गलती जीवन जी याग करती

சொல் சொல்லியே பேரழக ಬಟ್ಯಾಬರ್ ಮ್ಯಾ ಬರ್ತದೆ ತಟ್ಟೆ ಆದರೆ ಏನು ನೋನಿ ಧಾರವಾಡ ಗುಡ್ಗಿ ತಪ್ಪಿಸ್ಕೊಂಬಂದ್ ಪ್ರೀತಿ ಮಾಡೋ ಬಾತತಿ ಒಂದು ಕಾಲ್ ಮರಲೆ ಹೊಡಿತೈತಿ ಈ ಹುಡುಗಿ ದಿಕ್ಕ ತಿಳುವಲ್ದೇತಿ ಇಂಥ ಹುಡುಗರು ನೋಡಿ ಅಂದಿರಬೇಕು ದೊಡ್ಡವರು ಲಾಕಪ್ನಾಗೆ ಇರು ಕೈದಿ ನಂಬಿದ್ರು ಮೇಕಪ್ ಮಾಡು ಹುಡುಗಾರ ನಂಬಿ ಅಂತೇಳಿ ಇವ್ ಅವನು ಗುರುತು ಪರಿಚಯ ಇಂಥ ಪ್ರಪಂಚದ ಹತ್ತು ರೂಪಾಯಿ ಕೊಡ್ಬೇಕಾದ್ರು ಇಪ್ಪತ್ತು ಸಲ ವಿಚಾರ ಮಾಡ್ತಾರೆ ಆದ್ರೆ ಈ ಹುಡುಗಿಯರು ಕೇಳೋಣ ಹಿಂದೆ ಮುಂದೆ ವಿಚಾರ ಮಾಡಲಾರ್ದ ನಮ್ಮ ಮನ್ಸ ಕೊಡ್ತೀವಲ್ಲ ಅಲ್ಲೇ ಫೇಲ್ ಆಗಾಕ್ತಿವಿ ಶಾನಾರ ದೋಸ್ತಿರೀ ಇನ್ನು ಯಾವಕ್ಯಾರ ನಿಮ್ಮ ಲವ್ ಮಾಡ್ತಾನಂತ ಬಂದೇಳ ಅಂದ್ರೆ ಆಕೀನಿ ಭಾಳ ಚಂದ ರಂಬಿಸಿ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಘ್ಯ ಮೂರು ಲಕ್ಷ ಸಾಲ ತೆಗೆಸ್ಕೊಂಡ್ಬಿಡ್ರಿ ಇವ್ರು ನಮ್ಮನ್ನ ಬಿಟ್ರು ಅವ್ರು ನಮ್ಮನ್ನ ಬಿಟ್ರು ಅವ್ರ ಅಂಕರು ಇವ್ರನ್ನ ಬಿಡುದಿಲ್ಲ ಬೇಸ್ತಾರ ಇರ್ಕೊಂಡು ಕರಿ ಬ್ಯಾಗ್ ಹಾಕ್ಕೊಂಡ್ಬಂದು ಮನೆ ಮುಂದೆ ಏ ಬನ್ನಿ ಬಂದಿದಾರೆ ರೀ ಸರ್ ಅಂದ್ರೆ ಅಂದ್ರೆ ಬರಬರ ಕರೋರು ಗ್ಯಾಸಿನ ಬಟ್ಟೆ ಹಕ್ಕಿಸ್ಕೊಂಡ್ರೂ ಬಿಡುದಿಲ್ಲ ಅವ್ರು ತುರ್ಬಾಡದ ಹೊರಗೆ ತರ್ತಾರ ಹೌದು ಬಿಡ್ರಿ ಹೊಟ್ಟು ಉರಿತಾವ ಅಲ್ಲ ಎಲ್ಲರೂ ನೌಕ್ರಿದವ್ರು ಮದುವೆ ಆದ್ರೆ ನಮ್ಮಂತರ್ನ ಯಾರು ಮೂಸ್ ನೋಡ್ಬೇಕು ಹೋದಿವ್ರ ಅಲ್ಲ ಏನಾಯ್ತು ರೀ ಜೀವನ್ದಾಗ ಬರೀ ಅವಾ ಇವಾಯ್ ಗಳಿಸಿದವು ಇಲ್ಲಿಯದನ ಅಳಗಾಲಚ್ಚಿದವು ಏನಿಲ್ಲ ರೀ ಜೀವನ್ದಾಗ ಇರುವ ಮಟ್ಟ ಜಾಲಿ ಹೋಗೋದ್ನಾಗೆಲ್ಲ ಕಾಲೇ ಹೇ ನೈತು ಜೀವನದಾಗ ಹೋಗುದೈತಿ ಮಣ್ಣಾಗ ಹೇ ನೈತು ಜೀವನದಾಗ ಹೋಗುದೈತಿ ಮಣ್ಣಾಗ ಚಿಂತಿಲ್ದ ಕೋಡು ಮನಿಯಾಗ